ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 70. ಅದಿತಿ ಎಲ್ಲರಿಗೂ ಅವರವರ ಬೆಳಗಿನ ಪೇಯವನ್ನು ತಯಾರಿಸಿದೋಳು ಗಜಲಕ್ಷ್ಮಿ ಅವರಿಗೆ ಕೊಟ್ಟು, ಪೂರ್ಣಿಮಾ ಮತ್ತು ಮೋನಾಳಿಗೂ ಕೊಟ್ಟು, ವಾರುಣಿಗೆ ಬೂಸ್ಟನ್ನು ಕೊಟ್ಟು ಕೊನೆಗೆ ವಸಿಷ್ಠನ ರೂಮಿನ ಮುಂದೆ ಬಂದು ನಿಂತಿದ್ದೋಳಿಗೆ ನಿನ್ನೆಯ ಘಟನೆ ನೆನಪಾಗಿ ಕಣ್ಣು ತುಂಬಿತ್ತು. ಇವತ್ತು ಈ ಸರ್ ಏನೇ ಹೇಳಿದ್ರೂ ಸುಮ್ಮನಿದ್ಬಿಡ್ಬೇಕು ಅಂತ ನಿರ್ಧಾರ ಮಾಡಿ ಒಳಗಡೆ ಹೋದೋಳಿಗೆ ಆಗಿದ್ದು ಆಘಾತ. ನಿಧಾನವಾಗಿ ವಸಿಷ್ಠನಿಗೆ ಎಚ್ಚರ ಆಗದಂತೆ ಫಸ್ಟ್ ಏಡ್ ಮಾಡಿದೋಳ ಕಣ್ಣಿಂದ ನೀರು ಜಾರಿ ಅವಳ ಕೆನ್ನೆ ಮೇಲೆ ಹರಿತು. ನಿನ್ನೆ ನಾನು ಸುಮ್ಮನೆ 2 ನಿಮಿಷ ನಿಂತಿದ್ರೂ ಆಗ್ತಾಯಿತ್ತು. ನನ್ನಿಂದಲೇ ಇವರಿಗೆ ಈ ಥರ ಆಗಿದ್ದು. ನನ್ನಿಂದ ಯಾರಿಗೂ ನೆಮ್ಮದಿನೇ ಇಲ್ಲ. ಹುಟ್ಟುತ್ತಾ ಒಬ್ಬರಿಗೆ ಭಾರವಾಗಿ ನೆಮ್ಮದಿಯನ್ನು ಕಿತ್ಕೊಂಡು ಬೆಳೆದ್ರೆ ಈಗ ಈ ಮನೆಗೆ ಬೇಡದೆ ಬಂದು ಇವರ ನೆಮ್ಮದಿಯನ್ನು ಕೂಡ ಕಿತ್ಕೋತಾ ಇದ್ದೀನಿ. ಛೇ, ನನ್ನದೆಂತಹ ನತದೃಷ್ಟ ಹಣೆ ಬರ. ದೇವ್ರೇ, ನೀನು ನಿಜವಾಗ್ಲೂ ಇರೋದೇ ಆದರೆ ದಯವಿಟ್ಟು ನನ್ನನ್ನು ಕರ್ಕೋ, ನನ್ನಿಂದ ಯಾರಿಗೂ ನೆಮ್ಮದಿನೇ ಇಲ್ಲ ಅಂತ ಅಳುತ್ತಲೇ ವಸಿಷ್ಠನ ಕೈಗೆ ಬ್ಯಾಂಡೇಜ್ ಮಾಡಿ ಅಲ್ಲಿಂದ ಎದ್ದು ಹೋದ್ಲು. ಆದರೆ ಅವಳ ಅಳುವನ್ನು ಮತ್ತು ಬ್ಯಾಂಡೇಜ್ ಮಾಡ್ತಾ ಇದ್ದಿದ್ದನ್ನು ಜೋಡಿ ಕಣ್ಣುಗಳು ನೋಡಿ ಅಲ್ಲಿಂದ ಸರಿದು ಹೋದ್ವು. ಎಚ್ಚರವಾದ ವಸಿಷ್ಠನಿಗೆ ತನ್ನ ಕೈ ಭಾರ ಅನ್ಸೋಕೆ ನಿಧಾನವಾಗಿ ನೋಡ್ಕೊಂಡ. ಬ್ಯಾಂಡೇಜ್ ಮಾಡಿದ್ರು. ಅದನ್ನು ಕಂಡೋನಿಗೆ ಮನಸ್ಸಲ್ಲಿ ಏನೋ ಒಂದು ರೀತಿ ನೆಮ್ಮದಿ ಆವರಿಸಿತ್ತು. ಈ ಬ್ಯಾಂಡೇಜ್ ಮಾಡಿದ್ದು ಅದಿತಿ ಅಂತ ತಿಳಿಯೋಕೆ ಅವನಿಗೆ ಹೆಚ್ಚು ಸಮಯ ಬೇಕಾಗಿರಲಿಲ್ಲ. ಟೇಬಲ್ ಮೇಲೆ ಇದ್ದ ಗ್ರೀನ್ ಟೀ ಕುಡಿದು ಫ್ರೆಶ್ ಅಪ್ ಆಗೋಕೆ ಹೋದ. ಒಂದೇ ಕೈನಲ್ಲಿ ಕಷ್ಟಪಟ್ಟು ಸ್ನಾನ ಮುಗಿಸಿ ತನ್ನ ತಂಗಿಗೆ ಕಾಲ್ ಮಾಡಿ ಅದಿತಿಯನ್ನ ತನ್ನ ರೂಮಿಗೆ ಕಳ್ಸೋಕೆ ಹೇಳ್ದ. ಆಗಷ್ಟೇ ಕಾಲೇಜಿಗೆ ಹೋಗೋಕೆ ರೆಡಿ ಆಗ್ತಾ ಇದ್ದ ವಾರುಣಿ ಕೆಳಗಡೆ ಬಂದು, ಅದಿತಿ, ನಿನ್ನ ಹತ್ರ ಸ್ವಲ್ಪ ಇಂಪಾರ್ಟೆಂಟಾಗಿ ಏನೋ ಮಾತಾಡಬೇಕಿತ್ತು, ಬಾ ಅಂತ ಅವಳನ್ನು ಕರ್ಕೊಂಡು ಅವಳ ರೂಮಿನ ಪಕ್ಕ ಇದ್ದ ವಸಿಷ್ಠನ ರೂಮಿಗೆ ಅವಳನ್ನು ಕಳಿಸಿ ಅದಿತಿಯ ಮಾತಿಗೂ ಅವಕಾಶ ಕೊಡದೆ ಬಾಗಿಲನ್ನು ಹಾಕಿದ್ಲು. ಎಷ್ಟೇ ಆಗಲಿ ಮುದ್ದಿನ ಅಣ್ಣ ಅಲ್ವೇ. ಹಿಂದೆ ತಿರುಗಿ ವರು ಅಂತ ಕರೆದ್ರೂ ಬಾಗಿಲು ಲಾಕ್ ಹಾಕಿದ್ದನ್ನು ನೋಡಿ ಮತ್ತೆ ಹಿಂದೆ ತಿರುಗಿ ನೋಡಿದ್ಲು. ವಸಿಷ್ಠ ಅವಳ ಹತ್ರನೇ ನಿಂತಿದ್ದ. ಅವನ ಉಸಿರು ಅವಳ ಹಣೆಗೆ ಬಡಿಯುವಷ್ಟು ಹತ್ತಿರದಲ್ಲಿ ನಿಂತಿದ್ದ ಅವನು. ಅದಿತಿಯ ಹೃದಯದ ಬಡಿತ ಜೋರಾಗಿ ಹೊಡ್ಕೊಳ್ಳೋಕೆ ಶುರು ಮಾಡಿತ್ತು. ಹೆದರಿಕೆಗೆ ಬೆದರ್ದೋಳು ಕೈಯಲ್ಲಿದ್ದ ದುಪ್ಪಟ್ಟವನ್ನು ಮುದುಡ್ತಾ ಇದ್ಲು. ಅವಳ ಹತ್ರ ಇದ್ದೋನು ಅವಳ ಸೊಂಟವನ್ನು ಬಳಸಿ ತನ್ನತ್ತ ಎಳ್ಕೊಂಡೋನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಬ್ಯಾಂಡೇಜ್ ಯಾಕೆ ಮಾಡಿದೆ ಅಂತ ಮೃದುವಾಗಿ ಕೇಳಿದ್ರೂ ಮಾತಲ್ಲಿ ಒರಟುತನ ಇತ್ತು. ಅವನ ನೇರ ನೋಟಕ್ಕೆ ರೆಪ್ಪೆ ಬಾಗಿಸ್ದೋಳು ಏನೊಂದು ಉತ್ತರಿಸದೆ ಸುಮ್ಮನೆ ನಿಂತಿದ್ಲು. ಅದಿತಿ, ನಿನ್ನನ್ನೇ ಕೇಳಿದ್ದು, ಬ್ಯಾಂಡೇಜ್ ಯಾಕೆ ಮಾಡಿದ್ದು? ನನಗೇನಾದರೂ ಆಗಲಿ ನಿಂಗೇನು, ನಾನು ಸತ್ತು ಅನ್ನೋ ಅಷ್ಟರಲ್ಲಿ ಅವನ ಬಾಯನ್ನು ಮುಚ್ಚಿದ ಅದಿತಿ ಬೇಡ ಅನ್ನುವಂತೆ ತಲೆಯಾಡಿಸಿದ್ಲು.
ಅವಳ ಕಣ್ಣಲ್ಲಿ ಅವನೆಡೆಗಿನ ಅಪಾರವಾದ ಪ್ರೇಮ ಕಾಣಿಸಿದ್ರೂ ಕೂಡ ಅನುಭವಿಸುವ ಅವಕಾಶ ಇರಲಿಲ್ಲ ಇಬ್ಬರಿಗೂ. ಕೊನೆಗೂ ತಾನೇ ಸೋತ ವಸಿಷ್ಠ ಅದಿತಿಯ ಮೃದುವಾದ ಅಧರಗಳಿಗೆ ಅವನ ಅಧರಗಳನ್ನು ಬೆರೆಸ್ದ. ಅದಿತಿಗೂ ಒಂದು ಸಮಾಧಾನದ ತೋಳು ಬೇಕಿತ್ತು. ವಸಿಷ್ಠನ ಈ ನಡೆ ಅವಳಿಗೆ ಏನೋ ಒಂದು ರೀತಿ ಹಿತ ಅನ್ನಿಸ್ತಾ ಇತ್ತು. ಅವಳ ಕೈಗಳು ತಾನಾಗಿಯೇ ಸರಿದು ಅವನ ಕೂದಲಲ್ಲಿ ಮುಷ್ಟಿ ಕಟ್ಟಿದ್ವು. ಅದಿತಿಯ ಸೊಂಟವನ್ನು ಬಳಸಿದೋನು ಇನ್ನಷ್ಟು ಹತ್ತಿರಕ್ಕೆ ಒತ್ಕೊಂಡು ಮುತ್ತನ್ನು ದೀರ್ಘವಾಗಿಸ್ದ. ಉಸಿರುಗಟ್ಟಿಸುವಂತೆ ಆದಾಗ ಕೊಸರಾಡಿದ ಅದಿತಿಯ ಕೊರಳಿಗೆ ಮುಖ ಹುದುಗಿಸಿದ ವಸಿಷ್ಠನ ಕಣ್ಣಲ್ಲಿ ಸಣ್ಣದಾಗಿ ನೀರು ಜಿನ್ಗಿತ್ತು. ಈ ಅಮ್ಮ ಮಗಳು ಇಬ್ಬರು ಈ ಮನೆಗೆ ಬಂದಾಗಿನಿಂದ ನೆಮ್ಮದಿನೇ ಇಲ್ಲದಂತೆ ಆಗಿದೆ. ಆದಷ್ಟು ಬೇಗ ನನ್ನ ಅಮ್ಮನೇ ಈ ಮದುವೆ ಬೇಡ ಅನ್ನುವಂತೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಅದಾದ ಸ್ವಲ್ಪ ದಿನಗಳಲ್ಲಿ ಅದಿತಿಯನ್ನು ತಾನು ಪ್ರೀತಿಸ್ತಾ ಇರೋದಾಗಿ ಹೇಳಿ ಅವಳನ್ನೇ ಮತ್ತೊಮ್ಮೆ ಮದುವೆ ಆಗಬೇಕು ಅಂತ ಅಂದ್ಕೊಂಡ. ಆದರೆ ವಿಧಿ. ವಸಿಷ್ಠನ ಅಧರಗಳ ಉಪಟಳ ತಾಳಲಾರದೆ ಅವನನ್ನೇ ಗಟ್ಟಿಯಾಗಿ ತಬ್ಬಿದ್ಲು ಅದಿತಿ. ಅವಳ ಕಿವಿಯ ಹತ್ತಿರ ಬಾಗಿದವನು, "I am sorry for everything, Adhi" ಅಂತ ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟ. ಅದಿತಿ ಜೋರಾಗಿ ಉಸಿರೆಳೆದುಕೊಂಡ್ಲು. ಅವಳನ್ನು ಹಿಂದೆ ಸರಿಸ್ತೋನು, "ನನ್ನ ಕೈ ಗಾಯ ಆಗಿದೆ ಅದಿತಿ, ಈಗ ನೀನೇ ನನಗೆ ಬಟ್ಟೆ ಹಾಕು" ಅಂತಂದ. ಅವನನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ದೋಳು, "ಸರ್, ನಾನಾ?" ಅಂತ ಕೇಳಿದ್ಲು. "ಹಾಗಾದರೆ ಈ ರೂಮಲ್ಲಿ ಮತ್ತೆ ಬೇರೆ ಯಾರಾದರೂ ಇದ್ದಾರಾ ಹೇಗೆ?" ಅಂತ ಸುತ್ತಮುತ್ತ ಹುಡುಕಿದಂತೆ ನಟಿಸ್ತೋನು, "ಇಲ್ಲಿ ನಾನು ಮತ್ತೆ ನೀನು ಇಬ್ಬರೇ ಇರೋದು. ಸೊ ಈಗ ನೀನೇ ನನಗೆ ಬಟ್ಟೆ ಹಾಕು" ಅಂದಾಗ ತಲೆ ಆಡಿಸ್ತೋಳು ಅವನ ವಾರ್ಡ್ರೋಬ್ ಕದವ ತೆರೆದು, "ಯಾವ ಬಟ್ಟೆ ಹಾಕಲಿ ಸರ್?" ಅಂತ ಕೇಳಿದ್ಲು. "ನಿನ್ನಿಷ್ಟ" ಅಂತಂದ. ತುಂಬ ದಿನಗಳಿಂದ ಅವಳ ಕಣ್ಣಿಗೆ ಕಾಣಿಸ್ತಾ ಇದ್ದ ಇಂಕು ಬ್ಲೂ ಬಣ್ಣದ ಸೂಟಿಗೆ ತಿಳಿ ನೀಲಿ ಆಕಾಶ ಬಣ್ಣದ ಬಾಕ್ಸ್ ಇರುವ ಶರ್ಟ್ ಹಿಡಿಸಿತ್ತು. ಆದರೆ ಅದನ್ನು ವಸಿಷ್ಠ ಎಂದಿಗೂ ಹಾಕಿರಲಿಲ್ಲ. ಅದನ್ನು ಕೈಗೆತ್ಕೊಂಡೋಳು, "ಸರ್, ಇದನ್ನು ಯಾರಾದರೂ ಗಿಫ್ಟ್ ಕೊಟ್ಟಿದ್ರೆ ಹಾಕೋದು ಬೇಡ, ಇಲ್ಲಾಂದರೆ ಇದನ್ನೇ ಹಾಕ್ತೀರಾ?" ಅಂತ ಭಯ ಮಿಶ್ರಿತ ಧ್ವನಿಯಲ್ಲಿ ಕೇಳಿದ್ಲು ಅದಿತಿ. ಅವಳ ಧ್ವನಿಯಲ್ಲಿ ಯಾವುದೇ ವ್ಯಂಗ್ಯ ಇರಲಿಲ್ಲ. "ಈ ಸೆಟ್ ನನ್ನ ಫೇವ್ರೆಟ್" ಅಂತ ಒಪ್ಪಿಗೆ ಸೂಚಿಸ್ದ. ಪ್ಯಾಂಟ್ ಹಾಕೋಕೆ ಸಹಾಯ ಮಾಡ್ದೋಳು ಶರ್ಟ್ ಹಾಕಿ ಬಟನ್ ಹಾಕುವಾಗ ಅವಳ ಬಿಸಿ ಉಸಿರು ವಸಿಷ್ಠನ ಎದೆಗೆ ರಾಚುವಾಗ ಕಣ್ಣು ಮುಚ್ಚಿ ತನ್ನ ಸಂಯಮವನ್ನು ಕೂಡಿಟ್ಟುಕೊಂಡ. ಕೋಟ್ ಹಾಕಿ ಟೈ ಕಟ್ಟುವಾಗ ಅವಳ ನಡುವ ಬಳಸಿ ತನ್ನತ್ತ ಎಳ್ಕೊಂಡು, "ಇವತ್ತು ನಾನೇ ನಿನ್ನನ್ನು ಆಫೀಸ್ಗೆ ಕರ್ಕೊಂಡು ಹೋಗ್ತೀನಿ" ಅಂದಾಗ, "ಬೇಡ ಸರ್, ನನಗೆ ಬಸ್ಸಲ್ಲಿ ಬರೋ ಅಭ್ಯಾಸ ಆಗಿದೆ, ನಾನು ಬಸ್ಸಲ್ಲೇ ಬರ್ತೀನಿ. ನಾನು ಕೇವಲ ನಿಮ್ಮ ಎಂಪ್ಲಾಯಿ ಅಷ್ಟೆ, ನಿಮ್ಮ ದುಬಾರಿ ಕಾರಲ್ಲಿ ಬರೋ ಯೋಗ್ಯತೆ ನನಗಿಲ್ಲ" ಅಂತ ಅಂದೋಳು ಕೊಸರಾಡಿ ಅವನಿಂದ ಹಿಂದೆ ಸರಿದು ಅಡುಗೆ ಮನೆಗೆ ಓಡಿ ಹೋದ್ಲು.
ಅದಿತಿ ಅಡುಗೆ ಮನೆಗೆ ಬರೋ ಅಷ್ಟರಲ್ಲಿ ದಾನು ಅವರು ಮುಕ್ಕಾಲು ಭಾಗ ಕೆಲಸವನ್ನು ಮುಗಿಸಿದ್ರು. ಅಯ್ಯೋ ಅಮ್ಮ, ಸಾರಿ ಲೇಟ್ ಆಯಿತು, ಅದು ವಸಿಷ್ಠ ಸರ್ದು ಯಾವುದೋ ಶರ್ಟ್ ಕಾಣಿಸ್ತಾ ಇರಲಿಲ್ಲ ಅಂತ ಹೇಳಿ ಕಳಿಸಿದ್ರು, ಅದಕ್ಕೆ ಹುಡುಕಿ ಕೊಡೋಕೆ ಹೋಗಿದ್ದೆ ಅಂದಾಗ, ಪರವಾಗಿಲ್ಲ ಮಗಳೇ, ತಿಂಡಿ ಮಾಡಿಟ್ಟು ಸಾಂಬಾರು ಮಾಡಿದ್ದೆ ನೀನು, ನಾನು ಮಧ್ಯಾಹ್ನ ವಸಿಷ್ಠನ ಬಾಕ್ಸಿಗೆ ಅನ್ನ ಮಾಡಿದೆ ಅಷ್ಟೆ, ಈಗ ಎಲ್ಲವನ್ನ ಪ್ಯಾಕ್ ಮಾಡ್ತಾ ಇದ್ದೀನಿ ನೋಡು, ನೀನು ಕೂಡ ನಿನ್ನೆ ಹಾಗೆ ಅವಸರದಲ್ಲಿ ಮರೆಯದೆ ಊಟವನ್ನು ತಗೊಂಡು ಹೋಗು ಅಂದೋರು ಅವಳಿಗೂ ಬಾಕ್ಸನ್ನು ಕೊಟ್ಟರು. ವಸಿಷ್ಠ ಕೆಳಗಡೆ ತಿಂಡಿಗೆ ಬಂದಾಗ ಎಲ್ಲರೂ ಬಂದು ಕೂತ್ಕೊಂಡ್ರು. ಮೋನ ಕೂಡ ತುಂಡು ಬಟ್ಟೆಯನ್ನು ಹಾಕದೆ ನೈಟ್ ಡ್ರೆಸ್ಸಲ್ಲಿ ಬಂದು ತಿಂಡಿಗೆ ಕೂತಿದ್ಲು. ಅವಳನ್ನು ಈ ರೀತಿ ಕಂಡ ಗಜಲಕ್ಷ್ಮಿ ಅವರಿಗೆ ಸಣ್ಣ ನಿರಾಳತೆ ಕಂಡಿತು. ದಾನು ಅವರು ಬಂದು ಎಲ್ಲರಿಗೂ ತಿಂಡಿ ಬಡಿಸಿದ್ರು. ಮೋನ ಒಂದು ತುತ್ತನ್ನು ಬಾಯಿಗೆ ಇಟ್ಟು, ದಾನು ಆಂಟಿ ಪಲಾವ್ ಸೂಪರ್, ಯಾರು ಮಾಡಿದ್ದು ಅಂತ ಕೇಳಿದ್ಲು. ನನ್ನ ಮಗಳು ಅದಿತಿ ಮಾಡಿದ್ದು ಮೇಡಮ್ ಅಂತ ಹೇಳಿದ್ರು ದಾನು ಅವರು. ತುಂಬಾ ಚೆನ್ನಾಗಿದೆ ಪಲಾವ್ ಅಂತ ಹಾಕಿದ್ದಷ್ಟು ತಿಂದ್ಲು ಮೋನ. ಪೂರ್ಣಿಮಾ ಮಾತ್ರ ನಿನ್ನೆ ದಾನು ಅವರಿಂದ ಆದ ಅವಮಾನಕ್ಕೆ ಅದಿತಿಯ ತಂಟೆಗೆ ಹೋಗಿರಲಿಲ್ಲ. ಅದು ಅಲ್ಲದೆ ನಿನ್ನೆ ರಾತ್ರಿ ತನ್ನ ಮಗಳು ಹೇಳಿದ್ದನ್ನು ನೆನಪು ಮಾಡಿಕೊಂಡ್ರು. ರಾತ್ರಿ ದಾನು ಅವರಿಂದ ಅವಮಾನ ಮಾಡಿಸ್ಕೊಂಡು ತನ್ನ ರೂಮಲ್ಲಿ ಕೋಪದಿಂದ ಬುಸುಗುಟ್ಟುತ್ತಾ ಉಳಿದ ಪೂರ್ಣಿಮಾ ಅವರ ಬಳಿ ಬಂದ ಮೋನ, ಮಾಮ್, ನೀನು ಆ ಕೆಲಸದೋಳನ್ನು ಯಾಕೆ ಟಾರ್ಗೆಟ್ ಮಾಡಿದೀಯಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ, ಅವಳು ಈ ಮನೆಗೆ ಕೇವಲ ಮೇಡ್ ಅಷ್ಟೇ ಅಂದಾಗ, ಮೋನಾ ಬೇಬಿ, ಅವಳು ನಿನಗಿಂತ ಸುಂದರವಾಗಿದ್ದಾಳೆ, ಇದೇ ಕಾರಣಕ್ಕೆ ಅವಳನ್ನು ಮನೆಯಿಂದ ಹೊರಗಡೆ ಮೊದಲು ಹಾಕಬೇಕು ಅಂತ ಅಂದ್ಕೊಂಡಿದ್ದು ನಾನು ಅಂತಂದರು. ಕೂಲ್ ಮಾಮ್, ನಮ್ಮ ಟಾರ್ಗೆಟ್ ಈ ಮನೆ ಕೆಲಸದೋರಲ್ಲ, ನಮ್ಮ ಟಾರ್ಗೆಟ್ ಏನೇ ಇದ್ರೂ ವಸಿಷ್ಠ ಮತ್ತು ಗಜಲಕ್ಷ್ಮಿ ಅತ್ತೆ ಅಷ್ಟೆ. ಅತ್ತೆ ನಮ್ಮ ಕಡೆ ಇದ್ದಾಗ ನಾವ್ಯಾಕೆ ಸುಮ್ಮನೆ ಕೂಗಾಡಿ ಅವಮಾನ ಮಾಡಿಸ್ಕೋಬೇಕು ಹೇಳಿ? ನನ್ನ ಹತ್ರ ಒಂದು ಮಾಸ್ಟರ್ ಪ್ಲ್ಯಾನ್ ಇದೆ, ಅದನ್ನು ಸದ್ಯದಲ್ಲೇ ನಾನು ಜಾರಿಗೆ ತರ್ತೀನಿ. ನೀನು ಯಾರೊಂದಿಗೂ ಕೂಡ ಕೊಂಕಾಡದೆ ಸುಮ್ಮನಿದ್ಬಿಡು. ಆದಷ್ಟು ಬೇಗ ನಾನು ಕೂಡ ವಸಿಷ್ಠನನ್ನು ಮದುವೆ ಆಗೋದಷ್ಟೇ ನನ್ನ ಗುರಿ ಅಂತ ಅಂದ್ಲು ಮೋನ. ಮೋನಾಳ ಮಾತಿಗೆ ಕಟ್ಟು ಬಿದ್ದ ಪೂರ್ಣಿಮಾ ಕೋಪದಲ್ಲೇ ತಿಂಡಿ ತಿಂದು ಮುಗಿಸಿದ್ರು. ಅದಿತಿ ಅಡುಗೆ ಮನೆಯಲ್ಲಿ ತಿಂಡಿ ತಿಂದು ಬಾಕ್ಸ್ ತಗೊಂಡು ಜೊತೆಗೆ ವಸಿಷ್ಠನಿಗೂ ಬಾಕ್ಸ್ ಅವನ ಕಾರಲ್ಲಿ ಇಟ್ಟು ಬಸ್ ಸ್ಟಾಪ್ ಕಡೆಗೆ ನಡೆದ್ಲು. ಮುಕ್ಕಾಲು ಗಂಟೆಯ ಪ್ರಯಾಣ ಮಾಡಿ ಆಫೀಸಿಗೆ ಬಂದಾಗ ಅವಳಿಗೆ ಸ್ವಾಗತ ಮಾಡಿದ್ದು Achyut. Good morning miss Aditi ಅಂದಾಗ ಸಣ್ಣಗೆ ನಕ್ಕು, ಮಾರ್ನಿಂಗ್ ಸರ್ ಅಂತ ಮುಜುಗರದಲ್ಲೇ ಹೇಳ್ದೋಳು ಅವಳ ಸೀಟಲ್ಲಿ ಕೂತ್ಲು. ಅದಿತಿಯನ್ನೇ ದೂರದಿಂದ ನೋಡ್ತಾ ನಿಂತಿದ್ದ ಅಚ್ಯುತ್ನನ್ನ ಎಚ್ಚರಿಸಿದ್ದು ರಾಧಾ. ಹೋ, ಗುಡ್ ಮಾರ್ನಿಂಗ್ ರಾಧಾ ಅಂತ ಅಲ್ಲಿ ನಿಲ್ಲದೆ ತನ್ನ ಕ್ಯಾಬಿನ್ ಹೊಕ್ಕ ಅಚ್ಯುತ್.
ಈ ಸರ್ ಯಾವತ್ತೂ ಆಫೀಸಿಗೆ ಇಷ್ಟು ಹೊತ್ತಿಗೆ ಬರೋರೇ ಅಲ್ವಲ್ಲ, ಅಂಥದ್ರಲ್ಲಿ ಇವತ್ತು ಇಷ್ಟು ಬೇಗ ಬಂದಿರೋದು ಅಲ್ಲದೆ ನಾನು 3 ಬಾರಿ ಗುಡ್ ಮಾರ್ನಿಂಗ್ ಅಂತ ಹೇಳಿದ್ರು ಕೇಳಿಸ್ಕೊಳ್ದೆ ಅವರ ಭುಜ ಮುಟ್ಟಿದಾಗ ವಾಸ್ತವಕ್ಕೆ ಬಂದರು. ನಿಜಕ್ಕೂ ಈ ಸರ್ಗೆ ಏನೋ ಆಗಿದೆ ಅಂತ ಅಂದ್ಕೊಂಡು ತನ್ನ ಸೀಟಲ್ಲಿ ಬಂದು ಕೂತಾಗ ರಾಧಾಳಿಗೆ ಕಂಡಿದ್ದು ಮುದ್ದಾದ ಅದಿತಿ. ಅಕ್ಕ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡಿದಾಗ ವೆರಿ ಗುಡ್ ಮಾರ್ನಿಂಗ್ ಅದಿತಿ ಅಂತ ರಾಧಾ ಕೂಡ ಮರು ವಿಶ್ ಮಾಡಿದ್ರು. ಅಷ್ಟರಲ್ಲೇ ಆಫೀಸ್ ಪಿನ್ ಡ್ರಾಪ್ ಸೈಲೆಂಟ್ ಆಯಿತು. ಕೆಲವು ಹುಡುಗಿರು ಅವರನ್ನು ತಮ್ಮತ್ತ ಸೆಳೆಯೋಕೆ ಬಾರಿ ಬಾರಿ ಮೇಕಪ್ ಮಾಡಿಕೊಂಡ್ರೆ, ಇನ್ನು ಕೆಲವರು ಎಲ್ಲ ಸರಿದೆಯಾ ಅಂತ ಮೊಬೈಲ್ನ ಕ್ಯಾಮರಾದಲ್ಲಿ ತಮ್ಮನ್ನು ತಾವು ನೋಡ್ಕೋತಾ ಇದ್ರು. ಅದನ್ನು ಗಮನಿಸಿದ ರಾಧಾ, ಬಂದರು ಈ ಆಫೀಸಿನ ಮೋಸ್ಟ್ ಕ್ರಶ್ ಹ್ಯಾಂಡ್ಸಮ್ ಹಂಕ್ ಅಂತ ಸಣ್ಣಗೆ ಉಸುರಿದ್ಲು. ಅಕ್ಕ ಯಾರು ಅಂತ ಕೇಳಿದಾಗ, ಇನ್ಯಾರೇ, ನಮ್ಮ ಬಾಸ್ ವಸಿಷ್ಠ ಕಶ್ಯಪ್ ಸರ್. ಅವರು ಆಫೀಸಿಗೆ ಬರೋವಾಗ ಇದೆಲ್ಲ ಯಾವಾಗಲೂ ಕಾಮನ್. ಎಷ್ಟು ಹುಡುಗಿರು ಅವ್ರ ಹಿಂದೆ ಬಿದ್ದಿಲ್ಲ, ಆದರೆ ಸರ್ ಮಾತ್ರ ಒಬ್ಬರನ್ನು ಕೂಡ ಹತ್ತಿರಕ್ಕೆ ಸೇರಿಸಿಲ್ಲ. ಅದು ಅಲ್ಲದೆ ಅವರು ಯಾರಾದರೂ ಹೆಣ್ಣು ಮಕ್ಕಳ ಬಳಿ ಮಾತಾಡುವಾಗ ಕಣ್ಣನ್ನು ಬಿಟ್ಟು ಬೇರೇನೂ ನೋಡೋದೇ ಇಲ್ಲ ಗೊತ್ತಾ ಅಂದಾಗ ಅದಿತಿಯ ಮನಸ್ಸು ಹೂವಾಗಿತ್ತು ವಸಿಷ್ಠನ ಬಗ್ಗೆ ಇಂತಹ ಒಳ್ಳೆ ಮಾತುಗಳನ್ನು ಕೇಳಿ. ಹಾಗಾದರೆ ಮೋನಾ ಮಾಡಿರುವಂತಹ ಪ್ಲ್ಯಾನ್ ಆದರೂ ಏನು? ಗಜಲಕ್ಷ್ಮಿಯವರ ಆಸೆಯಂತೆ ವಸಿಷ್ಠ ಮೋನಾಳನ್ನು ಮದುವೆ ಆಗ್ತಾನ? ನಿರೀಕ್ಷಿಸಿ ಮುಂದಿನ ಸಂಚಿಕೆ.